ಜೀವನದ ಯುದ್ಧಭೂಮಿಯಲ್ಲಿ ಸೋತು ನಿಂತಾಗ ನಮಗೆ ದಾರಿದೀಪವಾಗುವುದು ಕೇವಲ ಭಗವಂತನ ದಿವ್ಯವಾಣಿ ಮಾತ್ರ. ಕುರುಕ್ಷೇತ್ರದ ರಣಾಂಗಣದಲ್ಲಿ ಮೊಳಗಿದ ಆ ದಿವ್ಯ ಸಂವಾದವೇ ಶ್ರೀಮದ್ ಭಗವದ್ಗೀತೆ. ನಮಸ್ಕಾರ ಆತ್ಮೀಯ ಸ್ನೇಹಿತರೇ, ಗೀತಾಸಾರ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಶ್ರೀಮದ್ ಭಗವದ್ಗೀತೆಯು ಭಗವಂತನ ಸಾಕ್ಷಾತ್ ದಿವ್ಯವಾಣಿಯಾಗಿದೆ. ಇದರ ಮಹಿಮೆಯು ಅಪಾರ ಮತ್ತು ಅನಂತವಾದುದು. ಈ ಜಗತ್ತಿನಲ್ಲಿ ಯಾರೂ ಇದರ ಸಂಪೂರ್ಣ ಮಹಿಮೆಯನ್ನು ವಿವರಿಸಲು ಸಾಧ್ಯವಿಲ್ಲ. ಮಹೇಶ್ವರ ಮತ್ತು ಗಣೇಶನಂತಹ ದೇವತೆಗಳು ಸಹ ಇದರ ಪೂರ್ಣ ವ್ಯಾಪ್ತಿಯನ್ನು ಬಣ್ಣಿಸಲು ಅಸಮರ್ಥರಾದ ಮೇಲೆ ನಾವು ಸಾಮಾನ್ಯ ಮನುಷ್ಯರು ಇನ್ನೇನು ತಾನೇ ಹೇಳಲು ಸಾಧ್ಯ? ಶ್ರೀಮದ್ ಭಗವದ್ಗೀತೆಯು ಕೇವಲ ಒಂದು ಧರ್ಮಕ್ಕೆ ಸೀಮಿತವಾದುದಲ್ಲ. ಭೂಮಿಯ ಮೇಲಿರುವ ಪ್ರತಿಯೊಬ್ಬ ಮನುಷ್ಯನೂ ತನ್ನ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಯಶಸ್ಸನ್ನು ಪಡೆಯಲು ಇದನ್ನು ಓದಬೇಕು ಮತ್ತು ಅರ್ಥಮಾಡಿಕೊಳ್ಳಬೇಕು. ಗೀತೆಯ ಪಠಣವು ಎಲ್ಲಿ ನಡೆಯುತ್ತದೆಯೋ ಅಥವಾ ಎಲ್ಲಿ ಗೀತೆಯ ಮಾತುಗಳನ್ನು ಪ್ರತಿದಿನ ಕೇಳಲಾಗುತ್ತದೆಯೋ ಅಂತಹ ಮನೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ಸ್ವತಃ ನೆಲೆಸಿರುತ್ತಾನೆ ಎಂದು ಹೇಳಲಾಗುತ್ತದೆ. ಭಗವದ್ಗೀತೆಯು ಅತ್ಯಂತ ರಹಸ್ಯಮಯವಾದ ಮತ್ತು ಪವಿತ್ರವಾದ ಗ್ರಂಥವಾಗಿದೆ. ಇಡೀ ವೇದಗಳ ಸಾರವನ್ನು ಇದರಲ್ಲಿ ಸಂಗ್ರಹಿಸಲಾಗಿದೆ. ಇದರ ಅರ್ಥವು ಎಷ್ಟು ಸದ್ಗುಣಶೀಲ ಮತ್ತು ಗಂಭೀರವಾಗಿದೆ ಎಂದರೆ ಜೀವನ ಪರ್ಯಂತ ನಿರಂತರ ಅಭ್ಯಾಸ ಮಾಡಿದರೂ ಇದರ ಆಳವನ್ನು ಅಳೆಯಲು ಸಾಧ್ಯವಿಲ್ಲ. ಭಗವಂತನ ಗುಣಗಳು, ಪ್ರಭಾವಗಳು, ತತ್ವಗಳು, ರಹಸ್ಯಗಳು ಮತ್ತು ಆರಾಧನೆ, ಕರ್ಮ ಮತ್ತು ಜ್ಞಾನದ ಮಾರ್ಗಗಳನ್ನು ಭಗವದ್ಗೀತೆಯಲ್ಲಿ ವಿವರಿಸಿರುವ ರೀತಿ ಬೇರೆ ಯಾವುದೇ ಧರ್ಮಗ್ರಂಥಗಳಲ್ಲಿ ಕಾಣುವುದು ಅಸಾಧ್ಯ. ಇದೊಂದು ವಿಶಿಷ್ಟವಾದ ಶಾಸ್ತ್ರವಾಗಿದ್ದು ಇದರ ಪ್ರತಿಯೊಂದು ಪದವೂ ನಮಗೆ ಸತ್ಯವಾದ ಸಲಹೆಯನ್ನು ನೀಡುತ್ತದೆ. ಭಗವದ್ಗೀತೆಯಲ್ಲಿ ಒಂದು ಪದವೂ ವ್ಯರ್ಥವಾದುದಲ್ಲ. ಭಗವಂತನು ಹೇಳುವಂತೆ ಯಾರು ಭಗವದ್ಗೀತೆಯ ಈ ರಹಸ್ಯವನ್ನು ಭಕ್ತರಿಗೆ ವಿವರಿಸುತ್ತಾರೋ ಮತ್ತು ಅದನ್ನು ಜನರಲ್ಲಿ ಪ್ರಚಾರ ಮಾಡುತ್ತಾರೋ ಅಂತಹ ವ್ಯಕ್ತಿಯು ನನಗೆ ಅತ್ಯಂತ ಪ್ರಿಯನಾದವನು. ಗೀತೆಯು ಜೀವನದ ಸಂಪೂರ್ಣ ತತ್ವಶಾಸ್ತ್ರವಾಗಿದೆ ಮತ್ತು ಅದನ್ನು ಅನುಸರಿಸುವ ವ್ಯಕ್ತಿಯೇ ಶ್ರೇಷ್ಠನಾಗುತ್ತಾನೆ. ಆಧುನಿಕ ಯುಗದಲ್ಲಿ ಸಮಸ್ಯೆಗಳಿಂದ ಸುತ್ತುವರಿದಿರುವ ಮನುಷ್ಯನಿಗೆ ಸಕ್ರಿಯ ಜೀವನವನ್ನು ನಡೆಸಲು ಪ್ರೇರೇಪಿಸುವುದು ಈ ಭಗವದ್ಗೀತೆ. ಇದರಲ್ಲಿ ಹೇಳಿರುವ ಪ್ರತಿಯೊಂದು ಮಾತು ಅಕ್ಷರಶಃ ಸತ್ಯವಾಗಿದೆ. ಭಗವಂತನ ಈ ಸತ್ಯರೂಪದ ಮಾತುಗಳನ್ನು ಕೇವಲ ಕಲ್ಪನೆ ಎಂದು ಭಾವಿಸುವುದು ಅದಕ್ಕೆ ಮಾಡುವ ಅಪಚಾರವಾಗುತ್ತದೆ. ಗೀತೆಯು ಎಲ್ಲಾ ಶಾಸ್ತ್ರಗಳ ಭಂಡಾರ ಮತ್ತು ಸಾರವಾಗಿದೆ. ಒಮ್ಮೆ ಗೀತೆಯ ಜ್ಞಾನವು ನಮಗೆ ಲಭಿಸಿದರೆ ಎಲ್ಲಾ ಶಾಸ್ತ್ರಗಳ ಅಗತ್ಯ ಜ್ಞಾನವು ನಮಗೆ ತಾನಾಗಿಯೇ ಲಭಿಸುತ್ತದೆ. ಗೀತೆಯು ದೇವರಿಗಿಂತ ದೊಡ್ಡದು ಎಂದು ಹೇಳಿದರೆ ಅದು ಅತಿಶಯೋಕ್ತಿಯಾಗಲಾರದು. ಭಗವಂತನೇ ಹೇಳಿದ್ದಾನೆ, ನಾನು ಗೀತೆಯ ಆಶ್ರಯದಲ್ಲಿ ವಾಸಿಸುತ್ತೇನೆ, ಗೀತೆಯೇ ನನ್ನ ಅತ್ಯುತ್ತಮ ಮನೆ ಎಂದು. ಗೀತೆಯ ಜ್ಞಾನದ ಸಹಾಯದಿಂದಲೇ ನಾನು ಮೂರೂ ಲೋಕಗಳನ್ನು ಪಾಲಿಸುತ್ತೇನೆ ಎಂದು ಭಗವಂತ ಘೋಷಿಸಿದ್ದಾನೆ. ಯಾರಾದರೂ ಭಗವಂತನ ಈ ಗೀತಾರೂಪದ ಆದೇಶವನ್ನು ಪಾಲಿಸಿದರೆ ಅವರು ನಿಸ್ಸಂದೇಹವಾಗಿ ಮೋಕ್ಷವನ್ನು ಪಡೆಯುತ್ತಾರೆ. ಅಷ್ಟೇ ಅಲ್ಲ, ಯಾರು ಈ ಜ್ಞಾನವನ್ನು ಅಧ್ಯಯನ ಮಾಡುತ್ತಾರೋ ಅವರು ಜ್ಞಾನಯಜ್ಞದ ಮೂಲಕ ನನ್ನನ್ನು ಪೂಜಿಸಿದಂತೆ ಎಂದು ಭಗವಂತ ಹೇಳಿದ್ದಾನೆ. ಗೀತೆಯು ಜೀವನದಲ್ಲಿ ನಿರಾಶೆಗೊಂಡ ವ್ಯಕ್ತಿಗೆ ಭರವಸೆಯನ್ನು ತುಂಬುವ ಪ್ರೇರಕ ಸಂದೇಶಗಳ ಸಾಗರವಾಗಿದೆ.
ಮನುಷ್ಯನಿಗೆ ಬದುಕುವ ಸರಿಯಾದ ದಾರಿಯನ್ನು ತೋರಿಸುವ ಏಕೈಕ ಶಾಸ್ತ್ರವಿದು. ಧರ್ಮ, ಕರ್ಮ ಮತ್ತು ಪ್ರೀತಿಯ ಪಾಠಗಳನ್ನು ಇದು ಕಲಿಸುತ್ತದೆ. ಇದರ ಜ್ಞಾನವು ಈ ಲೋಕದ ಜೀವನಕ್ಕೆ ಮಾತ್ರವಲ್ಲದೆ ಪರಲೋಕದ ಕಲ್ಯಾಣಕ್ಕೂ ಸಹಕಾರಿಯಾಗಿದೆ. ಭಗವದ್ಗೀತೆಯಲ್ಲಿ ಒಟ್ಟು ಹದಿನೆಂಟು ಅಧ್ಯಾಯಗಳು ಮತ್ತು ಏಳ್ನೂರು ಶ್ಲೋಕಗಳಿವೆ. ಇವೆಲ್ಲವನ್ನೂ ಒಮ್ಮೆಗೆ ಓದುವುದು ಎಲ್ಲರಿಗೂ ಕಷ್ಟವಾಗಬಹುದು. ಆದ್ದರಿಂದಲೇ ನಾವು ಈ ಬಾರಿ ಹದಿನೆಂಟು ಅಧ್ಯಾಯಗಳ ವಿಶೇಷ ವಿಡಿಯೋ ಸರಣಿಯನ್ನು ಪ್ರಾರಂಭಿಸುತ್ತಿದ್ದೇವೆ. ಈ ಸರಣಿಯಲ್ಲಿ ನಾವು ಪ್ರತಿಯೊಂದು ಶ್ಲೋಕದ ಅರ್ಥವನ್ನು ಸರಳವಾದ ಕನ್ನಡ ಭಾಷೆಯಲ್ಲಿ ವಿವರಿಸಲಿದ್ದೇವೆ. ಇದರಿಂದ ನೀವು ಭಗವದ್ಗೀತೆಯ ನಿಜವಾದ ಸಾರವನ್ನು ಸುಲಭವಾಗಿ ಅರ್ಥಮಾಡಿಕೊಳ್ಳಬಹುದು. ತಡಮಾಡದೆ ಮೊದಲ ಅಧ್ಯಾಯದ ಕಡೆಗೆ ಗಮನ ಹರಿಸೋಣ. ಶ್ರೀಮದ್ ಭಗವದ್ಗೀತೆಯ ಮೊದಲ ಅಧ್ಯಾಯವೇ ಅರ್ಜುನ ವಿಷಾದ ಯೋಗ. ಈ ಅಧ್ಯಾಯವು ಧೃತರಾಷ್ಟ್ರನ ಪ್ರಶ್ನೆಯಿಂದ ಪ್ರಾರಂಭವಾಗುತ್ತದೆ. ಧೃತರಾಷ್ಟ್ರನು ಸಂಜಯನ ಬಳಿ ಕುರುಕ್ಷೇತ್ರದ ಧರ್ಮಭೂಮಿಯಲ್ಲಿ ಯುದ್ಧಕ್ಕಾಗಿ ಸೇರಿರುವ ತನ್ನ ಪುತ್ರರು ಮತ್ತು ಪಾಂಡುವಿನ ಪುತ್ರರು ಏನು ಮಾಡುತ್ತಿದ್ದಾರೆ ಎಂದು ಕೇಳುತ್ತಾನೆ. ರಣರಂಗದಲ್ಲಿ ಏನು ನಡೆಯುತ್ತಿದೆ ಎಂಬ ಕುತೂಹಲ ಅವನದಾಗಿತ್ತು. ಧೃತರಾಷ್ಟ್ರನು ದೈಹಿಕವಾಗಿ ಕುರುಡನಾಗಿದ್ದನು, ಆದರೆ ಅವನು ಮನಸ್ಸಿನಿಂದಲೂ ಕುರುಡನಾಗಿದ್ದನು. ತಾನು ಧರ್ಮದ ಪರವಾಗಿ ನಿಂತಿಲ್ಲ ಎಂಬುದು ಅವನಿಗೆ ತಿಳಿದಿತ್ತು, ಏಕೆಂದರೆ ಧರ್ಮವು ಶ್ರೀಕೃಷ್ಣನು ಇರುವ ಕಡೆಯೇ ಇರುತ್ತದೆ ಎಂದು ಅವನಿಗೆ ಅರಿವಿತ್ತು. ಪುತ್ರ ವ್ಯಾಮೋಹದಿಂದಾಗಿ ಅವನು ಶಾಂತಿಯ ಬದಲು ಯುದ್ಧವನ್ನು ಆರಿಸಿಕೊಂಡಿದ್ದನು. ಆದರೆ ಈ ಯುದ್ಧವನ್ನು ಗೆಲ್ಲುವುದು ಸುಲಭವಲ್ಲ ಎಂಬ ಭಯವೂ ಅವನನ್ನು ಕಾಡುತ್ತಿತ್ತು. ಜೀವನದಲ್ಲಿ ನಾವು ತಪ್ಪು ಮಾಡಿದಾಗ ಅದರ ಫಲಿತಾಂಶವೂ ಒಳ್ಳೆಯದಾಗಿರುವುದಿಲ್ಲ ಎಂಬ ಭಯ ಮತ್ತು ಚಿಂತೆ ನಮ್ಮನ್ನು ಕಾಡುವುದು ಸಹಜ. ಧೃತರಾಷ್ಟ್ರನ ಪರಿಸ್ಥಿತಿಯೂ ಹಾಗೆಯೇ ಇತ್ತು. ದಿವ್ಯ ದೃಷ್ಟಿಯನ್ನು ಹೊಂದಿದ್ದ ಸಂಜಯನು ರಣರಂಗದಿಂದ ದೂರವಿದ್ದರೂ ಅಲ್ಲಿ ನಡೆಯುತ್ತಿರುವುದನ್ನು ನೋಡಬಲ್ಲವನಾಗಿದ್ದನು. ಅವನು ಧೃತರಾಷ್ಟ್ರನಿಗೆ ಉತ್ತರಿಸುತ್ತಾ, ರಾಜನೇ, ದುರ್ಯೋಧನನು ಪಾಂಡವರ ಸೈನ್ಯದ ರಚನೆಯನ್ನು ನೋಡುತ್ತಿದ್ದಾನೆ ಮತ್ತು ಅವನು ಗುರು ದ್ರೋಣಾಚಾರ್ಯರ ಬಳಿಗೆ ಹೋಗಿ ಮಾತನಾಡುತ್ತಿದ್ದಾನೆ ಎಂದು ವಿವರಿಸುತ್ತಾನೆ. ದುರ್ಯೋಧನನು ದ್ರೋಣಾಚಾರ್ಯರಿಗೆ ಪಾಂಡವರ ಬೃಹತ್ ಸೈನ್ಯವನ್ನು ತೋರಿಸಿ, ನಿಮ್ಮ ಬುದ್ಧಿವಂತ ಶಿಷ್ಯ ದ್ರುಪದನ ಪುತ್ರ ಧೃಷ್ಟದ್ಯುಮ್ನನಿಂದ ರಚಿಸಲ್ಪಟ್ಟ ಈ ಸೈನ್ಯವನ್ನು ನೋಡಿ ಎಂದು ಹೇಳುತ್ತಾನೆ. ಆ ಸೈನ್ಯದಲ್ಲಿ ಭೀಮ ಮತ್ತು ಅರ್ಜುನನಂತಹ ಮಹಾನ್ ಯೋಧರು ಮತ್ತು ಬಿಲ್ಲುಗಾರರಿದ್ದಾರೆ. ವಿರಾಟ, ದ್ರುಪದ, ಧೃಷ್ಟಕೇತು, ಕಾಶಿರಾಜ, ಪುರುಜಿತ್, ಕುಂತಿಭೋಜ ಮತ್ತು ಶೈಬ್ಯರಂತಹ ಪರಾಕ್ರಮಿಗಳು ಅಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಯುಧಾಮನ್ಯು, ಉತ್ತಮೌಜ, ಸುಭದ್ರೆಯ ಪುತ್ರ ಅಭಿಮನ್ಯು ಮತ್ತು ದ್ರೌಪದಿಯ ಐವರು ಪುತ್ರರು ಸಹ ಅಲ್ಲಿದ್ದಾರೆ. ಇವರೆಲ್ಲರೂ ಮಹಾರಥಿಗಳಾಗಿದ್ದಾರೆ ಎಂದು ದುರ್ಯೋಧನನು ವಿವರಿಸುತ್ತಾನೆ. ತನ್ನ ಸೈನ್ಯದ ಬಗ್ಗೆಯೂ ಹೆಮ್ಮೆಯಿಂದ ಮಾತನಾಡುವ ದುರ್ಯೋಧನನು ತನ್ನ ಪರವಾಗಿರುವ ದ್ರೋಣಾಚಾರ್ಯರು, ಭೀಷ್ಮ ಪಿತಾಮಹರು, ಕರ್ಣ, ಕೃಪಾಚಾರ್ಯರು, ಅಶ್ವತ್ಥಾಮ, ವಿಕರ್ಣ ಮತ್ತು ಸೋಮದತ್ತನ ಪುತ್ರ ಭೂರಿಶ್ರವನಂತಹ ಅಜೇಯ ಯೋಧರನ್ನು ಹೆಸರಿಸುತ್ತಾನೆ. ತನ್ನ ಜಯಕ್ಕಾಗಿ ಪ್ರಾಣವನ್ನೇ ಅರ್ಪಿಸಲು ಸಿದ್ಧರಿರುವ ಅನೇಕ ಶೂರರು ವಿವಿಧ ಶಸ್ತ್ರಾಸ್ತ್ರಗಳೊಂದಿಗೆ ಸನ್ನದ್ಧರಾಗಿದ್ದಾರೆ ಎಂದು ಅವನು ಹೇಳುತ್ತಾನೆ. ಭೀಷ್ಮ ಪಿತಾಮಹರಿಂದ ರಕ್ಷಿಸಲ್ಪಟ್ಟ ನಮ್ಮ ಸೈನ್ಯವು ಅಪಾರವಾಗಿದೆ, ಆದರೆ ಭೀಮನಿಂದ ರಕ್ಷಿಸಲ್ಪಟ್ಟ ಪಾಂಡವರ ಸೈನ್ಯವು ಸೀಮಿತವಾಗಿದೆ ಎಂದು ಅವನು ತನ್ನ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾನೆ.
ಎಲ್ಲ ರಣರಂಗದ ರಂಗಗಳಲ್ಲಿಯೂ ನೀವು ಭೀಷ್ಮ ಪಿತಾಮಹರಿಗೆ ಬೆಂಬಲವಾಗಿ ನಿಲ್ಲಬೇಕು ಎಂದು ತನ್ನ ಸೈನಿಕರಿಗೆ ಆದೇಶಿಸುತ್ತಾನೆ. ಸಂಜಯನು ಧೃತರಾಷ್ಟ್ರನಿಗೆ ಯುದ್ಧದ ಸನ್ನಿವೇಶವನ್ನು ವಿವರಿಸುತ್ತಾ, ಕುರುವಂಶದ ಹಿರಿಯರಾದ ಭೀಷ್ಮ ಪಿತಾಮಹರು ದುರ್ಯೋಧನನ ಹೃದಯದಲ್ಲಿ ಹರ್ಷವನ್ನು ತುಂಬಲು ಸಿಂಹನಾದದಂತೆ ಗಟ್ಟಿಯಾಗಿ ಶಂಖವನ್ನು ಊದಿದರು ಎಂದು ಹೇಳುತ್ತಾನೆ. ಅದರ ಬೆನ್ನಲ್ಲೇ ರಣರಂಗದಲ್ಲಿ ನಗಾರಿಗಳು, ಮೃದಂಗಗಳು ಮತ್ತು ಕೊಂಬುಗಳು ಏಕಕಾಲದಲ್ಲಿ ಮೊಳಗಿದವು. ಆ ಭೀಕರ ಶಬ್ದವು ಆಕಾಶವನ್ನೇ ನಡುಗಿಸುವಂತಿತ್ತು. ನಂತರದ ಕ್ಷಣದಲ್ಲಿ ಬಿಳಿ ಕುದುರೆಗಳನ್ನು ಹೊಂದಿದ ದಿವ್ಯ ರಥದ ಮೇಲೆ ಕುಳಿತಿದ್ದ ಯೋಗೇಶ್ವರ ಶ್ರೀಕೃಷ್ಣ ಮತ್ತು ಅರ್ಜುನ ತಮ್ಮ ದಿವ್ಯ ಶಂಖಗಳನ್ನು ಊದಿದರು. ಶ್ರೀಕೃಷ್ಣನು ಪಾಂಚಜನ್ಯ ಎಂಬ ಶಂಖವನ್ನು, ಅರ್ಜುನನು ದೇವದತ್ತ ಎಂಬ ಶಂಖವನ್ನು ಮತ್ತು ಭೀಮಸೇನನು ಪೌಂಡ್ರ ಎಂಬ ಮಹಾಶಂಖವನ್ನು ಊದಿದರು. ಯುಧಿಷ್ಠಿರ, ನಕುಲ ಮತ್ತು ಸಹದೇವ ಕೂಡ ತಮ್ಮ ತಮ್ಮ ಶಂಖಗಳನ್ನು ಮೊಳಗಿಸಿದರು. ಕಾಶಿರಾಜ, ಶಿಖಂಡಿ, ಧೃಷ್ಟದ್ಯುಮ್ನ, ವಿರಾಟ ಮತ್ತು ದ್ರುಪದರು ಸಹ ಶಂಖನಾದ ಮಾಡಿದರು. ಆ ಶಬ್ದವು ಭೂಮಿ ಮತ್ತು ಆಕಾಶದಲ್ಲಿ ಪ್ರತಿಧ್ವನಿಸಿ ಧೃತರಾಷ್ಟ್ರನ ಪುತ್ರರ ಹೃದಯಗಳನ್ನು ನಡುಗಿಸಿತು. ಈ ಸಮಯದಲ್ಲಿ ಹನುಮಂತನ ಧ್ವಜವನ್ನು ಹೊಂದಿದ್ದ ರಥದಲ್ಲಿ ಕುಳಿತಿದ್ದ ಅರ್ಜುನನು ತನ್ನ ಬಿಲ್ಲನ್ನು ಎತ್ತಿಕೊಂಡು ಯುದ್ಧಕ್ಕೆ ಸಿದ್ಧನಾದನು. ಎದುರಿಗಿದ್ದ ಧೃತರಾಷ್ಟ್ರನ ಪುತ್ರರನ್ನು ಕಂಡು ಅವನು ಶ್ರೀಕೃಷ್ಣನಿಗೆ ಒಂದು ವಿನಂತಿಯನ್ನು ಮಾಡಿದನು. ಹೇ ಅಚ್ಯುತನೇ, ದಯವಿಟ್ಟು ನನ್ನ ರಥವನ್ನು ಎರಡು ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸು. ಈ ಯುದ್ಧದಲ್ಲಿ ನಾನು ಯಾರ ಜೊತೆ ಹೋರಾಡಬೇಕಿದೆ ಮತ್ತು ಯಾರ್ಯಾರು ಯುದ್ಧಕ್ಕಾಗಿ ಇಲ್ಲಿ ಸೇರಿದ್ದಾರೆ ಎಂಬುದನ್ನು ನಾನು ನೋಡಬಯಸುತ್ತೇನೆ. ಮೂರ್ಖ ದುರ್ಯೋಧನನ ಪರವಾಗಿ ಯುದ್ಧ ಮಾಡಲು ಬಂದಿರುವ ಈ ರಾಜರನ್ನು ನಾನು ನೋಡಬೇಕು ಎಂದು ಅರ್ಜುನನು ಹೇಳಿದನು. ಅರ್ಜುನನ ಮಾತಿನಂತೆ ಶ್ರೀಕೃಷ್ಣನು ಆ ಅತ್ಯುತ್ತಮ ರಥವನ್ನು ಎರಡು ಸೈನ್ಯಗಳ ಮಧ್ಯೆ ಭೀಷ್ಮ ಮತ್ತು ದ್ರೋಣಾಚಾರ್ಯರ ಎದುರಿಗೆ ತಂದು ನಿಲ್ಲಿಸಿದನು. ಆಗ ಕೃಷ್ಣನು ಅರ್ಜುನನಿಗೆ ಹೇಳಿದನು, ಹೇ ಪಾರ್ಥ, ಯುದ್ಧಕ್ಕಾಗಿ ಇಲ್ಲಿ ಸೇರಿರುವ ಈ ಕುರು ವಂಶದವರನ್ನು ನೋಡು. ಅರ್ಜುನನು ಅಲ್ಲಿ ತನ್ನ ತಂದೆ ಸಮಾನರು, ತಾತಂದಿರು, ಗುರುಗಳು, ಮಾವಂದಿರು, ಸೋದರರು, ಪುತ್ರರು ಮತ್ತು ಮಿತ್ರರನ್ನು ಕಂಡನು. ಸೈನ್ಯದ ಎರಡೂ ಕಡೆಗಳಲ್ಲಿ ತನ್ನ ಆತ್ಮೀಯರು ಮತ್ತು ಹಿತೈಷಿಗಳೇ ಇರುವುದನ್ನು ಕಂಡ ಅರ್ಜುನನಿಗೆ ವಿಪರೀತ ಕರುಣೆ ಮತ್ತು ವಿಷಾದ ಉಂಟಾಯಿತು. ಅವನ ಕಣ್ಣುಗಳಲ್ಲಿ ನೀರು ತುಂಬಿತು ಮತ್ತು ಅವನ ದೇಹವು ನಡುಗಲು ಪ್ರಾರಂಭಿಸಿತು. ಅವನು ಶ್ರೀಕೃಷ್ಣನಿಗೆ ಹೇಳಿದನು, ಹೇ ಕೃಷ್ಣ, ಯುದ್ಧದ ಆಸೆಯಿಂದ ಇಲ್ಲಿ ಸೇರಿರುವ ನನ್ನ ಸ್ವಂತ ಬಂಧುಗಳನ್ನು ಕಂಡು ನನ್ನ ಅಂಗಾಂಗಗಳು ಸೋಲುತ್ತಿವೆ, ನನ್ನ ಮುಖವು ಒಣಗುತ್ತಿದೆ, ನನ್ನ ಕೈಯಿಂದ ಗಾಂಡೀವವು ಜಾರಿ ಹೋಗುತ್ತಿದೆ ಮತ್ತು ನನ್ನ ಚರ್ಮವು ಉರಿಯುತ್ತಿದೆ. ಅರ್ಜುನನ ಮನಸ್ಸು ಗೊಂದಲಕ್ಕೀಡಾಯಿತು. ನನಗೆ ಯುದ್ಧದಲ್ಲಿ ಕೇವಲ ಅಶುಭ ಸಂಕೇತಗಳೇ ಕಾಣುತ್ತಿವೆ. ನನ್ನ ಸ್ವಂತ ಸಂಬಂಧಿಕರನ್ನು ಕೊಲ್ಲುವುದರಿಂದ ನನಗೇನು ಲಾಭ ದೊರೆಯುತ್ತದೆ? ಹೇ ಕೇಶವ, ನನಗೆ ವಿಜಯವೂ ಬೇಡ, ರಾಜ್ಯವೂ ಬೇಡ ಮತ್ತು ಸುಖಭೋಗಗಳೂ ಬೇಡ. ಈ ರಾಜ್ಯ ಮತ್ತು ಭೋಗಗಳಿಂದ ನಮಗೆ ಏನು ಪ್ರಯೋಜನ? ಯಾರ ಸುಖಕ್ಕಾಗಿ ನಾವು ಇವೆಲ್ಲವನ್ನು ಬಯಸುತ್ತೇವೆಯೋ ಆ ಗುರುಗಳು, ಪಿತಾಮಹರು, ಪುತ್ರರು ಮತ್ತು ಸಂಬಂಧಿಕರೇ ಪ್ರಾಣದ ಹಂಗು ತೊರೆದು ಇಲ್ಲಿ ಯುದ್ಧಕ್ಕೆ ನಿಂತಿದ್ದಾರೆ. ಹೇ ಮಧುಸೂದನ, ಇವರೆಲ್ಲರೂ ನನ್ನನ್ನು ಕೊಂದರೂ ಪರವಾಗಿಲ್ಲ, ಆದರೆ ನಾನು ಇವರನ್ನು ಕೊಲ್ಲಲು ಇಷ್ಟಪಡುವುದಿಲ್ಲ.
ಮೂರು ಲೋಕಗಳ ರಾಜ್ಯ ಸಿಗುತ್ತದೆ ಎಂದರೂ ನಾನು ಇವರನ್ನು ಕೊಲ್ಲಲಾರೆ. ಇನ್ನು ಈ ಭೂಮಿಯ ರಾಜ್ಯ ಯಾವ ಲೆಕ್ಕ? ಧೃತರಾಷ್ಟ್ರನ ಪುತ್ರರನ್ನು ಕೊಲ್ಲುವುದರಿಂದ ನಮಗೆ ಯಾವ ಸುಖ ಸಿಗುತ್ತದೆ? ಇವರನ್ನು ಕೊಲ್ಲುವುದು ನಮಗೆ ಪಾಪವನ್ನು ತರುತ್ತದೆ ಎಂದು ಅರ್ಜುನನು ತನ್ನ ಅಳಲನ್ನು ತೋಡಿಕೊಂಡನು. ಅರ್ಜುನನು ಮುಂದುವರಿಸುತ್ತಾ ಹೇಳಿದನು, ಹೇ ಮಾಧವ, ನಮ್ಮ ಸಂಬಂಧಿಕರಾದ ಈ ಧೃತರಾಷ್ಟ್ರನ ಪುತ್ರರನ್ನು ಕೊಲ್ಲುವುದು ಸರಿಯಲ್ಲ. ನಮ್ಮವರನ್ನು ಕೊಂದು ನಾವು ಹೇಗೆ ತಾನೇ ಸುಖವಾಗಿರಲು ಸಾಧ್ಯ? ಇವರು ಲೋಭದಿಂದ ಕುರುಡರಾಗಿದ್ದಾರೆ. ಕುಲದ ನಾಶದಿಂದ ಉಂಟಾಗುವ ದೋಷಗಳನ್ನು ಇವರು ನೋಡುತ್ತಿಲ್ಲ. ಆದರೆ ನಮಗಾದರೂ ಈ ಪಾಪದ ಬಗ್ಗೆ ಅರಿವಿದೆಯಲ್ಲವೇ? ಕುಲವು ನಾಶವಾದರೆ ಸನಾತನವಾದ ಕುಲಧರ್ಮವು ನಾಶವಾಗುತ್ತದೆ. ಧರ್ಮವು ನಾಶವಾದರೆ ಇಡೀ ಕುಲದಲ್ಲಿ ಅಧರ್ಮವು ಹರಡುತ್ತದೆ. ಕೃಷ್ಣ, ಅಧರ್ಮವು ಹೆಚ್ಚಾದಾಗ ಕುಲದ ಸ್ತ್ರೀಯರು ದೂಷಿತರಾಗುತ್ತಾರೆ. ಇದರಿಂದ ಅನಗತ್ಯ ಸಂತಾನವು ಹುಟ್ಟುತ್ತದೆ. ಇದು ಇಡೀ ಕುಲವನ್ನು ನರಕಕ್ಕೆ ತಳ್ಳುತ್ತದೆ. ಇಂತಹ ಪತನ ಹೊಂದಿದ ಕುಟುಂಬಗಳ ಪೂರ್ವಜರು ಸಹ ಜಲ ಮತ್ತು ಅನ್ನದ ತರ್ಪಣವಿಲ್ಲದೆ ಪತನ ಹೊಂದುತ್ತಾರೆ. ಇಂತಹ ಮಹಾನ್ ಪಾಪಗಳನ್ನು ನಾವು ಮಾಡುತ್ತಿದ್ದೇವಲ್ಲ ಎಂಬುದು ನನಗೆ ಆಶ್ಚರ್ಯವನ್ನು ಉಂಟುಮಾಡುತ್ತಿದೆ. ರಾಜ್ಯ ಮತ್ತು ಸುಖದ ಆಸೆಯಿಂದಾಗಿ ನಾವು ನಮ್ಮ ಆತ್ಮೀಯರನ್ನೇ ಕೊಲ್ಲಲು ಸಿದ್ಧರಾಗಿದ್ದೇವೆ. ಶಸ್ತ್ರವಿಲ್ಲದ ನನ್ನನ್ನು ಧೃತರಾಷ್ಟ್ರನ ಪುತ್ರರು ಯುದ್ಧದಲ್ಲಿ ಕೊಂದರೆ ಅದೇ ನನಗೆ ಶ್ರೇಯಸ್ಕರ ಎಂದು ಅರ್ಜುನನು ದುಃಖದಿಂದ ಹೇಳಿದನು. ಹೀಗೆ ಹೇಳುತ್ತಾ ಅರ್ಜುನನು ತನ್ನ ಬಿಲ್ಲು ಮತ್ತು ಬಾಣಗಳನ್ನು ಕೆಳಗಿಟ್ಟು ಶೋಕದಿಂದ ತಪ್ತನಾಗಿ ರಥದ ಹಿಂಭಾಗದಲ್ಲಿ ಕುಳಿತುಬಿಟ್ಟನು. ಈ ರೀತಿಯಾಗಿ ಶ್ರೀಕೃಷ್ಣ ಮತ್ತು ಅರ್ಜುನನ ಸಂವಾದದ ಮೂಲಕ ಶ್ರೀಮದ್ ಭಗವದ್ಗೀತೆಯ ಅರ್ಜುನ ವಿಷಾದ ಯೋಗ ಎಂಬ ಮೊದಲ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಆತ್ಮೀಯರೇ, ಅರ್ಜುನನ ಈ ವಿಷಾದವು ಕೇವಲ ಅವನದ್ದಲ್ಲ, ಇದು ನಮ್ಮೆಲ್ಲರ ಜೀವನದ ಗೊಂದಲದ ಪ್ರತಿಬಿಂಬವಾಗಿದೆ. ಮುಂದಿನ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಈ ಗೊಂದಲಕ್ಕೆ ಹೇಗೆ ಪರಿಹಾರ ನೀಡುತ್ತಾನೆ ಎಂಬುದನ್ನು ನಾವು ತಿಳಿಯೋಣ. ಈ ಜ್ಞಾನದ ಪಯಣದಲ್ಲಿ ನಮ್ಮೊಂದಿಗೆ ಇರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ನಮ್ಮ ಗೀತಾಸಾರ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಭಗವಂತನ ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.